ಕೊನೆಗೂ RCB fans ಅನ್ಕೊಂಡಂಗೆ ಆಗೋಯ್ತು ಗುರು. ರೋಗಿ ಬಯಸಿದ್ದು ನರ್ಸ್ನ, ಡಾಕ್ಟರ್ ಕಳಿಸಿದ್ದು ನರ್ಸ್ನ ಅನ್ನೋ ತರ. ಫಾರ್ the first time ಅನ್ಸುತ್ತೆ, ಇಡೀ RCB fans ಯಾರಿದ್ರು ಪ್ರತಿಯೊಬ್ರು ಕೂಡ CSK support ಮಾಡ್ತಾ ಇದ್ರು. ಆದ್ರೆ CSK fans ಎಲ್ಲ GTಗೆ ಸಪೋರ್ಟ್ ಮಾಡ್ತಾ ಇದ್ರು. CSK fans ಅನ್ಕೋತಾ ಇದ್ರು, ಇವತ್ತು ಮಾತ್ರ CSK ಗೆಲ್ಲಬಾರ್ದು, GTನೇ ಗೆಲ್ಬೇಕು ಅನ್ಕೋತಾ ಇದ್ರು. ಈ ಕಾಲದಲ್ಲಿ ಇರ್ತಾರಲ್ಲ ಗುರು ಹುಡುಗರು, ನನ್ನ ಮಗದು ನನ್ ಪಾಸ್ ಆಗಿಲ್ಲ ಅಂದ್ರೆ ಸರಿ, ನನ್ನ ಫ್ರೆಂಡ್ ಮಾತ್ರ ಪಾಸ್ ಆಗ್ಬಾರ್ದು ಅಂತ. ಸೇಮ್ ಆ ಥರ ಇವತ್ತು CSK fans ಅಷ್ಟೇ. ನಾವ್ ಹೆಂಗಿದ್ರು ಉಣ್ಕೊ ಹೊಟ್ಟೋಗಿದ್ದೀವಿ ಮನೆಗೆ, ಇವ್ರನ್ನ ಕರ್ಕೊ ಹೋಗ್ಬಿಡೋಣ ಅನ್ನೋ ತರನೇ ಇದ್ರು ಅವ್ರಿಗೂ. ಬಟ್ ಅನ್ಫಾರ್ಚುನೇಟ್ಲಿ CSK player ಕೊನೆ ಮ್ಯಾಚ್ನ ಅದೇನೋ ಫೈನಲ್ಸ್ ಅಲ್ಲಿ ಆಡಿ ಗೆಲ್ಲೋ ಆ ತರ ಪರ್ಫಾರ್ಮೆನ್ಸ್ ಕೊಡೋ ತರ ಕೊಟ್ರು ಗುರು ಮ್ಯಾಚ್ ಅಲ್ಲಿ. ಒಟ್ಟಿನಲ್ಲಿ ಪ್ರತಿ ಸೀಸನ್ ಅಲ್ಲೂ ಕೂಡ ಪ್ಲೇ ಆಫ್ಗೆ ಸಿಕ್ಕಾಪಟ್ಟೆ ಫೈಟ್ ಇರೋದು, ಈ ಟಾಪ್ 4 ಯಾರು, ಟಾಪ್ 4 ಯಾರು ಅಂತ. ಬಟ್ ಈ ಸೀಸನ್ ಅಲ್ಲಿ ಟಾಪ್ 4 ಒಂದು ವಾರದ ಮುಂಚೆನೆ ಡಿಸೈಡ್ ಆಗೋಯ್ತು. ಆದ್ರೆ ಟಾಪ್ 2ಗೆ ಈ ಸಲ ಇರೋ ತರ ಕಾಂಪಿಟೇಷನ್ ನೋಡಿಲ್ಲ ಗುರು ಇಡೀ IPL ಅಲ್ಲಿ. IPL start ಆಗಿ ಇಷ್ಟು ವರ್ಷದಲ್ಲೂ ಅಷ್ಟೇ, ಈ ತರ ಕಾಂಪಿಟೇಷನ್ ಯಾವ ವರ್ಷನೂ ಇರಲಿಲ್ಲ ಟಾಪ್ 2 ಪ್ಲೇಸಸ್ಗೆ. ಸೊ ಈಗ ಏನಾಗೈತೆ ಅಂದ್ರೆ, ಟಾಪ್ 4 ಯಾವಾಗ ಫಿಕ್ಸ್ ಆಯ್ತು ಅವಾಗಿಂದ ಟಾಪ್ 2 ಜಗಳ ಆಡ್ತಾನೆ ಅವರೇ. ಟಾಪ್ 4 ಅಲ್ಲಿ ಇರೋರೆಲ್ಲ ಕೆಳಗಡೆ ಇರೋ ಕೆಲ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಬರ್ತಾನೆ ಅವರೇ. ಮೊನ್ನೆ ಮ್ಯಾಚಲ್ಲೂ ಅಷ್ಟೇ, RCB ಕೂಡ ಹೈದರಾಬಾದ್ ಕಡೆಯಲ್ಲಿ ಹೊಡ್ಸ್ಕೊ ಬಂದ್ರು. ಅದಾದ್ಮೇಲೆ ಪಂಜಾಬ್ ಕೂಡ ಡೆಲ್ಲಿ ಕೈಲಿ ಹೊಡ್ಸ್ಕೊ ಬಂದ್ರು. ಇವತ್ತು GT ಕೂಡ CSK ಕೈಲಿ ಹೊಡ್ಸ್ಕೊ ಬಂದ್ರು. ಒಟ್ಟಲ್ಲಿ ಎಲ್ಲಾ ಟೀಮರು ಮನೆಗೆ ಹೋದ್ಮೇಲೆ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾವ್ರೆ. ಯಾಕೆಂದ್ರೆ ನೆಕ್ಸ್ಟ್ ಸೀಸನ್ ರಿಟೈನ್ ಆಗ್ಬೇಕೆಲ್ಲ, ತೆಗ್ದಾಕ್ಬಿಡ್ತಾರೆ ಅಂತಾನೆ ಏನೋ. ಒಟ್ನಲ್ಲಿ ಕೆಳಗಡೆ ಇರೋರೆಲ್ಲ ಸೂಪರ್ ಡೂಪರ್ ಪರ್ಫಾರ್ಮೆನ್ಸ್ ಕೊಡ್ಕೊಂಡ್ ಬರ್ತಾವ್ರ ಗುರು. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ, CSK first batting ಆಡಿದ್ರು. ಸೊ ಅಹಮದಾಬಾದ್ ಪಿಚ್ ನಾವೆಲ್ಲರಿಗೂ ಅನ್ಕೊಂಡಿದ್ವಿ, ಪಕ್ಕ 200% ಫಿಕ್ಸ್ ಅಂತ, 200 ಕಮ್ಮಿ ಬಂತು ಅಂದ್ರೆ ಚೇಸ್ ಆರಾಮಾಗಿ ಚೇಸ್ ಮಾಡಿ ಬಿಸಾಕ್ತಾರೆ ಅಂತ. ಆದ್ರೆ ಓಪನಿಂಗ್ ಇಂದಾನೆ ಒಳ್ಳೆ ಇಂಟೆಂಟ್ ಇಟ್ಕೊ ಬಂದ್ರು ಗುರು. ಸ್ಟಾರ್ಟಿಂಗ್ ಮಾತ್ರೆ ಬೇದಿ ಮಾತ್ರೆ ಹಾಕ್ಬಿಟ್ರು GT ಅವ್ರಿಗೆ ಅಂತಾನೆ ಹೇಳ್ಬೋದು. ಸ್ಟಾರ್ಟಿಂಗ್ ನಾಯಿಗೆ ಹೊಡೆದಂಗ್ ಹೊಡೆದ್ರು, ಆಮೇಲೆ ಕಾನ್ವೆ ಹೊಡೆದ್ರು, ಊರ್ವಿಲ್ ಪಟೇಲ್ ಹೊಡೆದ್ರು, ದುಬೆ ಬಂದು 8 ಬಾಲ್ಗೆ 16 17 ಅವರು ಕೂಡ ಹೊಡೆದ್ರು. ಕೊನೆಯಲ್ಲಿ ಬ್ರೇವಿಸ್ ಬಂದ್ಬಿಟ್ಟು ಬೇಬಿ AB ಸರ್ರಿ ವಾಂಚ್ಬಿಟ್ಟು ಹೋದ್ರು. ಪ್ರತಿಯೊಬ್ರು ಕೂಡ ಟೀಮ್ ಕಾಂಟ್ರಿಬ್ಯೂಟ್ ಮಾಡಿದ್ರು. ಪ್ರತಿ ಬೌಲರ್ಸ್ ಕೂಡ GT bowlers ನಾಯಿಗೆ ಹೊಡ್ಸ್ಕೊಂಡಂಗೆ ಹೊಡ್ಸ್ಕೊಂಡ್ರು. ಎಲ್ಲ 30, 40, 50. ಅರ್ಷದ್ ಖಾನ್ 2 ಓವರ್ಗೆ 40 ಚಿಲ್ಲರೆ, ಸಿರಾಜ್ 40 ಚಿಲ್ಲರೆ, ಸಾಯಿ ಕಿಶೋರ್ 2 ಓವರ್ಗೆ 23, ಆ ಥರ ಪ್ರತಿಯೊಬ್ರು ಹೊಡ್ಸ್ಕೊಂಡ್ರು. ಆದ್ರೆ ನಮ್ಮ ಕರ್ನಾಟಕದ ಪ್ರಸಿದ್ಧ ಪ್ರಸಿದ್ಧ ಕೃಷ್ಣ ಮಾತ್ರ 4 ಓವರ್ಗೆ ಬರೀ 22 ರನ್ ಕೊಟ್ಟು 2 ವಿಕೆಟ್ ತೆಗೆದ್ರು ಗುರು. ಟೋಟಲ್ ಇರೋದು 20 ಓವರ್ಗೆ 230. ಆದ್ರೆ ಪ್ರಸಿದ್ಧ ಕೃಷ್ಣ 4 ಓವರ್ಗೆ ಕೇವಲ 22 ರನ್ ಕೊಟ್ರು ಗುರು. ಅದಕ್ಕೆ ಈ ವರ್ಷ ಅವ್ರು ಪರ್ಪಲ್ ಕ್ಯಾಪ್ ಅವ್ರ ಹತ್ರ ಇರೋದು ಅಂತಾನೆ ಹೇಳ್ಬೋದು. ಸೊ ಅದಾದ್ಮೇಲೆ GT ಅವ್ರು ಬ್ಯಾಟಿಂಗ್ ಬಂದ್ರು. ಸ್ಟಾರ್ಟಿಂಗ್ ಇಂದಾನೆ ಇಂಟೆಂಟ್ ಇಲ್ಲ ಗುರು. ಯೂಶಲಿ ಅಷ್ಟೊಂದು ಟಾರ್ಗೆಟ್ ಬೋರ್ಡ್ ಮೇಲೆ ನೋಡಿದ್ರು ಅಂದ್ರೆ ಎಂತವ್ರಿಗಾದ್ರೂ ಮೀಟರ್ ಆಫ್ ಆಗೇ ಆಗುತ್ತೆ. GT ಬ್ಯಾಟ್ಸ್ಮನ್ಸ್ಗೂ ಅಷ್ಟೇ ಆಯ್ತು. ಸಾಯಿ ಸುದರ್ಶನ್ ಹೊಗೆ ಹಾಕ್ಸ್ಕೊಂಡ್ರು, ಆಮೇಲೆ ಗಿಲ್ ಹೋದ್ರು, ಬಟ್ಲರ್ ಹೋದ್ರು, ಪ್ರತಿಯೊಬ್ಬರು ಹೋದ್ರು ಗುರು, ಯಾರೊಬ್ರು ಕಾಂಟ್ರಿಬ್ಯೂಟ್ ಮಾಡಿಲ್ಲ. ಕೊನೆಯಲ್ಲಿ ಅರ್ಷದ್ ಖಾನ್ ಒಬ್ರು ಬಂದು ಒಂದ್ 2 ಸಿಕ್ಸ್ ಹೊಡೆದ್ಬಿಟ್ಟು ಒಂಚೂರು ಎಂಟರ್ಟೈನ್ ಮಾಡಿದ್ರು. ಸೊ ಕೊನೆಗೆ CSK ಅವ್ರು 87 83 ರನ್ನಿಂದ ಹ್ಯೂಜ್ ವಿಕ್ಟ್ರಿ ತಗೊಂಡ್ರು. ನೂರ್ ಅಹಮದ್ 3 ವಿಕೆಟ್, ಅನ್ಶುಲ್ ಕಂಬೋಜ್ ಕೂಡ 3 ವಿಕೆಟ್ ತಗೊಂಡ್ರು. ಸೊ ಇವತ್ತಿನ ಮ್ಯಾಚ್ ಸಮ್ಮರಿ ಏನು ಅಂದ್ರೆ, GTನ ನಾಯಿಗೆ ಹೊಡೆದಂಗೆ ಹೊಡೆದ್ಬಿಟ್ಟು CSK ಆಚೆ ಕಳ್ಸಿದ್ರು. RCB prayer ಏನಿತ್ತು ದೇವ್ರಿಗೆ, CSK ಗೆಲ್ಲಪ್ಪ ಅಂತ, RCB fans ಎಲ್ಲ ಫಲಿಸಿತ್ತು ಅಂತಾನೆ ಹೇಳ್ಬೋದು ಗುರು. ಇಷ್ಟಾಗಿತ್ತು ಇವತ್ತಿನ ಮ್ಯಾಚ್ಗೆ. ಪ್ಲಸ್ RCB scenario ಏನ ತರ ಇದೆ ಕ್ವಾಲಿಫಿಕೇಶನ್, ಅದ್ರ ಬಗ್ಗೆ ಇನ್ನೊಂದು ಸೆಪರೇಟ್ ಆಗಿ ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ. ಆ ವಿಡಿಯೋ ನಾಳೆ ಬರುತ್ತೆ, ವೇಟ್ ಮಾಡಿ ಅಂತ ಹೇಳ್ತಾ, thanks for watching, signing bye. ನಾನು ನಿಮ್ಮ Gagan Simha Nan Veg.